ಹಲೋ, ನಮಸ್ಕಾರ. ನಾನು ಕವಿತಾ. ಇವತ್ತು Urban Kannadati ಚಾನಲ್ನಲ್ಲಿ ಮೊಳಕೆ ರಾಗಿ ಪುಡಿ ಹೇಗೆ ಮಾಡೋದು, ragi sari ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸಾಮಾನ್ಯವಾಗಿ ದೊಡ್ಡವರಿರೋ ಮನೇಲಿ ಇದ್ರ ಬಗ್ಗೆ ಯೋಚನೆ ಇರಲ್ಲ, ಬಟ್ ಬೇರೆ ಇರ್ತಾರಲ್ಲ, ಬೇರೆ ಊರುಗಳಲ್ಲಿ, ಬೇರೆ ದೇಶದಲ್ಲಿ ಇರೋರಿಗೆ ಈ ರೆಸಿಪಿ ಉಪಯೋಗ ಆಗ್ಬೋದು ಅಂದ್ಕೊಳ್ತೀನಿ. ಸೊ ರಾಗಿ ಸರಿಗೆ ರಾಗಿ ಒಂದೇ ಬೇಕಾಗಿರೋದು. ಎಲ್ಲದಕ್ಕೂ ಮೊದಲು ಒಂದು ಬಟ್ಲಷ್ಟು, ಇಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರಾಗಿ ತೊಗೊಂಡು ಅದನ್ನು ನೀರಲ್ಲಿ ನೆನೆಸಿ. ರಾಗಿನಲ್ಲಿ ತುಂಬ ಕಲ್ಮಶ ಇರುತ್ತೆ ಈ ನಡುವೆ, ಹಾಗಾಗಿ 2-3 ಸರಿ ಇದನ್ನು ತೊಳೆದು ನೀರು ಚೆಲ್ಲೋದು ಒಳ್ಳೆಯದು. ತೊಳೆದಾದಮೇಲೆ ಇದಕ್ಕೆ ಸಾಕಷ್ಟು ನೀರು, ಇದೇನು ತುಂಬ ಉಬ್ಬೋದಿಲ್ಲ, ದಪ್ಪಗೇನಾಗದೇ ಇರೋದ್ರಿಂದ ಈ ಕಾಳು, ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಮುಚ್ಚಿಡಿ. ಒಂದು ರಾತ್ರಿ ಅಷ್ಟು ನೆನಿಲಿ ಇದು, 4 ಅವರ್ ಆದರೂ ಸಾಕು. ಸೊ ನೆಂದಾದಮೇಲೆ ಇದನ್ನು ಒಂದು ಜರಡೆನಲ್ಲಿ ಸೋಸ್ಕೊಬಿಡಿ. ಚೆನ್ನಾಗಿ ನೀರು ಹೋದ್ರೇ ಇದು ಒಳ್ಳೆ ಮೊಳಕೆ ಬರೋಕ್ಕೆ ಸಾಧ್ಯ. ಸೊ ನೀರೆಲ್ಲ ಚೆನ್ನಾಗಿ ಹೋಗಿ ಅದನ್ನು ಒಂದು ಬಟ್ಟೆಗೆ, ಈ ಥರ ಬಿಳಿ ಬಟ್ಟೆ ಆದರೆ ಒಳ್ಳೆಯದು, ಬಟ್ಟೆಗೆ ಈ ಥರ ಸುತ್ತಿ ಇಟ್ಕೊಳ್ಳಿ ನೀರು ಸೋಸಿರೋ ರಾಗಿನ. ಇದು ಮೊಳಕೆ ಬರಲಿಕ್ಕೆ ತುಂಬ ಮುಖ್ಯವಾದ ಪ್ರಾಸೆಸ್. ಇದನ್ನು ಚೆನ್ನಾಗಿ ಟೈಟಾಗಿ ಗಂಟು ಕಟ್ಟಿಟ್ರೇ ಒಳ್ಳೆ ಮೊಳಕೆ ಬರೋದು. ಸೊ ಇದನ್ನು ಮುಚ್ಚಿಡಿ ನೀವು, ತುಂಬ ತಣ್ಣಗಿರೋ ಜಾಗ ಬೇಡ, ಬೆಚ್ಚಗಿರೋ ಅಂಥ ಜಾಗದಲ್ಲಿ ಇದನ್ನು ಮುಚ್ಚಿ ಇಡಿ. ಸೊ 8 ಅವರ್ ಆದಮೇಲೆ ನಾನು ಇದನ್ನು ಹೀಗೆ ತೆಗಿತಾ ಇದ್ದೀನಿ. ನೋಡೋಣ ನಮ್ಮ ರಾಗಿ ಎಷ್ಟು ಮೊಳಕೆ ಬಂದಿದೆ ಅಂತ. ವಾವ್, ಸಾಕಷ್ಟು ಮೊಳಕೆ ಬಂದಿದೆ. ಇದನ್ನು ಒಂದು ತಟ್ಟೆ ಅಥವಾ ಜರಡೆಗೆ ಹಾಕಿಟ್ಟು ನೀವು ಬಿಸಿಲಿಗಿಡಬೇಕಾಗತ್ತೆ. ಸೊ ರಾಗಿ ಒಳ್ಳೆ ಬಿಸಿಲಿದ್ರೆ ಒಂದೇ ದಿನದಲ್ಲಿ ಒಣಗಿಬಿಡುತ್ತೆ, ಇಲ್ದಿದ್ದರೆ ನೀವು 2 ದಿನ ಆದರೂ ಇಡಬೇಕಾಗತ್ತೆ. ಸೊ 2 ದಿನ ಆದಮೇಲೆ ಬಾಯಿಗೆ ಹಾಕ್ಕೊಂಡು ನೋಡಿ, ಕರುಮ್ ಕರುಮ್ ಅಂತ ಕ್ರಿಸ್ಪಿಯಾಗಿರುತ್ತೆ. ಆವಾಗ ರಾಗಿ ಚೆನ್ನಾಗಿ ಒಣಗಿದೆ ಅಂತ ಅರ್ಥ. ಸೊ ಈ ಮೊಳಕೆ ರಾಗಿನ ಈಗ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕಡಿಮೆ ಹುರಿನ ಇಟ್ಕೊಂಡು ಹೀಗೆ ಫ್ರೈ ಮಾಡ್ತಾಯಿರಿ. ಸ್ವಲ್ಪ ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ. ರಾಗಿ ಮೊದಲೇ ಕಪ್ಪಾಗಿರೋದ್ರಿಂದ ಅಷ್ಟು ಗೊತ್ತಾಗಲ್ಲ ಅನ್ಬೇಡಿ, ಬಟ್ ಹುಷಾರಾಗಿ ನೋಡ್ಕೊಂಡು ನೀವು ಇದನ್ನು ಹುರಿಬೇಕು. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್. ಸೊ ರಾಗಿ ಚೆನ್ನಾಗಿ ಹುರಿದಿದ್ದಾದಮೇಲೆ ಒಂದು ತಟ್ಟೆಗೆ ಇದನ್ನು ಹರಡ್ಬಿಡಿ, ತಣ್ಣಗಾಗಲಿ. ತಣ್ಣಗಾದಮೇಲೆ ಒಂದು ಮಿಕ್ಸರ್ ಜಾರ್ಗೆ ಇದನ್ನು ಹಾಕ್ಕೊಳ್ಳಿ. ಇದು ನನ್ನ ಕ್ಯಾಮ್ರಾ ಇಶ್ಯೂ ಆಗಿರೋದ್ರಿಂದ ಇದು ತುಂಬ ಕಪ್ಪು ಕಾಣ್ತಿದೆ, otherwise it's not that dark. ನನ್ನ ಕೈ ಕೂಡ ಇಷ್ಟು ಕಪ್ಪಿಲ್ಲ.
ಚೆನ್ನಾಗಿ ಬ್ಲೆಂಡ್ ಮಾಡಿ ಪೌಡ್ರ್ ಆದಮೇಲೆ ನೋಡಿ, ಒಂದು ತುಂಬ ನುಣ್ಣಗಾಗಬೇಕು ಅಂತ ಏನೂ ಇಲ್ಲ, ಪುಡಿ ಥರ ಆದರೆ ಸಾಕು. ಇದನ್ನು ಜರಡೆ ಇಟ್ಕೊಳ್ಳಿ, ಏನಾದರೂ ರಾಗಿ ಮಧ್ಯೆ ಮಧ್ಯೆ ಇದ್ದರೆ ಅದು ಬಂದ್ಬಿಡುತ್ತೆ. ನೀವೇನಾದರೂ ಹೆಚ್ಚಿಗೆ ಮಾಡ್ತಿದ್ದೀರಾ ಅಂದರೆ ಪವರ್ ಮಿಲ್ಗೆ ತೊಗೊಂಡೋಗಿ ಕೂಡ ಇದನ್ನು ಕೊಟ್ಟು ಬೀಸಿಸ್ಬೋದು. ಸೊ ಬನ್ನಿ ಈಗ ಇದರಿಂದ ಸರಿ ಹೇಗೆ ಮಾಡೋದು ನೋಡೋಣ. ಫಸ್ಟು ಒಲೆ ಅಂಟಿಸ್ತೇನೆ ಒಂದು ಬಟ್ಲಿಗೆ ನೀರು ಹಾಕ್ಕೊಂಡು ರಾಗಿ ಸರಿ ಮಾಡಿಟ್ಕೊಂಡಿರೋದು 2 ಚಮಚ ಹಾಕೋಣ. 1 ಕಪ್ ನೀರಿಗೆ 2-2.5 ಚಮಚದಷ್ಟು ಮೊಳಕೆ ರಾಗಿ ಹಿಟ್ಟು ಹಾಕ್ತಿದ್ದೆ ನಾನಿಲ್ಲಿ. ಚೆನ್ನಾಗಿ ಉಂಡೆ ಒಡೆಯೋ ತನಕ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು, ಒಂಚೂರು ಉಂಡೆ ಇಲ್ದಂಗೆ. ಆಮೇಲೆ ನಾವು ಗ್ಯಾಸ್ ಆನ್ ಮಾಡಿಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾ ಇದ್ದರೆ ನೀವೇ ನೋಡ್ತೀರಾ, ನಿಧಾನ ಊರಿನಲ್ಲೇ ಇದನ್ನು ಬೇಯಿಸಿ ಚೆನ್ನಾಗಿ ಬೇಯಬೇಕು ರಾಗಿ, ಆವಾಗಲೇ ಮಗುಗೆ ಚೆನ್ನಾಗಿ ಜೀರ್ಣ ಆಗೋದು. ಸೊ ಈ ಥರ ಒಂದು ಹದಕ್ಕೆ ಬಂದ ಮೇಲೆ ನಾವು ರಾಗಿ ಸರಿ ರೆಡಿ ಇದೆ. ಇದು ನೋಡಲಿಕ್ಕೆ ಇವಾಗ ತುಂಬ ತೆಳು ಅನಿಸುತ್ತೆ, ಬಟ್ ತಣ್ಣಗಾದ್ಮೇಲೆ ಗಟ್ಟಿಗಾಗುತ್ತೆ. ತುಂಬ ತೆಳ್ಳು ಕೂಡ ನಾವು ಯಾವುದೇ ಸರಿನ ಮಕ್ಳಿಗೆ ಕೊಡಬಾರ್ದು. ಸೊ ನಮ್ಮ ರಾಗಿ ಸರಿ ರೆಡಿ ಆಯಿತು. ಯಾವಾಗಲೂ ಹೇಳೋ ಥರ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಅಪ್ಡೇಟೆಡ್ ಆಗಿರೋದಕ್ಕೆ ನಮ್ಮ ವಿಡಿಯೋಸ್ ಯಾವಾಗಲೇ ಬಂದರೂ ನಿಮಗೆ ಅದ್ರ ನೋಟಿಫಿಕೇಷನ್ ಸಿಕ್ಕಬೇಕು ಅಂತಂದರೆ ಈ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅದ್ರ ಪಕ್ಕ ಬೆಲ್ ಐಕನ್, ಇವೆರಡೂ ತುಂಬ ಮುಖ್ಯ. ಆಮೇಲೆ ನಿಮಗೆ ನೋಟಿಫಿಕೇಷನ್ ನೀಟಾಗಿ ಬರ್ತಾ ಇರುತ್ತೆ. ನಮ್ಮ ವಿಡಿಯೋ ಹಾಕಿದ ತಕ್ಷಣ ಟಕ್ ಅಂತ ನಿಮ್ಮ ಮೊಬೈಲ್ಗೆ ಅಪ್ಡೇಟ್ಸ್ ಬರುತ್ತೆ. ಸೊ ನಾವು ನಿಮಗೆ ಸಿಗ್ತೀವಿ ಮತ್ತೊಂದು ಹೊಸ ಹೊಸ ರೆಸಿಪಿಯೊಂದಿಗೆ. ಅಲ್ಲಿ ತನಕ ನಮಸ್ಕಾರ, take care and bye.